ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀನಿವಾಸನ ಚರಿತೆಗಳ ಪರಮಾನುರಾಗದಿ ಬೆಸಗೊಳ್ಳಲು ಮುನಿ ಶೌನಕಾದ್ಯರಿಗರುಪಿದನು ಸೂತಾರ್ಯ ದಯದಿಂದ.
ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಜ್ಞೇಯಂ, ದೇಹಾವಸಾನೇ ಇದಮೇವ ಜಾಪ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪೀಠಿಕೆ ಸಂಧಿ ಸೂಚನೆ ಪದ್ಯ. ಶ್ರೀನಿವಾಸನ ಚರಿತೆಗಳ ಪರಮಾನುರಾಗದಿ ಬೆಸಗೊಳ್ಳಲು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ನೈಮಿಷಾರಣ್ಯದಲ್ಲಿ ವಾಸವಾಗಿರುವ ಶೌನಕಾದಿ ಋಷಿಗಳು ಶ್ರೀಹರಿಯ ಚರಿತ್ರೆ ಮಹಾಮಹಿಮೆಗಳನ್ನು ಕೇಳಬೇಕೆಂದು ಸೂತ ಪುರಾಣಿಕರಿಗೆ ಭಿನ್ನವಿಸಿಕೊಳ್ಳಲು ಸೂತರು ಅಂತಃಕರಣಪೂರ್ವಕವಾಗಿ ತಿಳಿಸುತ್ತಾರೆ. ನೈಮಿಷಾರಣ್ಯದಲ್ಲಿ ಶೌನಕಾದಿಗಳು ಸೂತ ಪುರಾಣಿಕರನ್ನ ಕುರಿತು, ಹೇ ಮಹಾತ್ಮರೇ, ಶ್ರೀಹರಿಯ ಸರ್ವ ಸ್ವಾತಂತ್ರ್ಯ ವಿಷಯ ಮತ್ತು ಜೀವರಲ್ಲಿ ನಡೆಯುತ್ತಿರುವ ನಾನಾ ಪ್ರಕಾರವಾದ ಕ್ರಿಯಾ ವಿಶೇಷಗಳು, ಅವುಗಳಿಗೆ ಉದ್ಭೋಗವಾದ ಕ್ರಿಯಾಶಕ್ತಿ, ಈ ವಿವರಗಳನ್ನು ನಮಗೆ ಸಮಗ್ರವಾಗಿ ತಿಳಿಸಿ ಉದ್ಧರಿಸಬೇಕು ಎಂದು ಪ್ರಾರ್ಥಿಸಿದರು. ಅವರ ಕೋರಿಕೆಯನ್ನು ಮನ್ನಿಸಿ ಸೂತ ಪುರಾಣಿಕರು ವಿಷ್ಣು ರಹಸ್ಯದ ಇಪ್ಪತ್ತೊಂದನೆಯ ಅಧ್ಯಾಯಗತ ತತ್ವಾರ್ಥಗಳನ್ನು ವಿವರಿಸಿದರು. ಗುರುವರ್ಯರಾದ ಶ್ರೀಮದ್ ಜಗನ್ನಾಥದಾಸವರೇಣ್ಯರು ಈ ಉಪಪುರಾಣೋಕ್ತ ತತ್ವ ಪ್ರಮೇಯಗಳನ್ನು ಸರ್ವ ಸ್ವಾತಂತ್ರ್ಯ ಸಂಧಿ ಅಥವಾ ಕ್ರೀಡಾ ವಿಲಾಸ ಸಂಧಿ ಅನ್ನುವ ಈ ಪ್ರಸಕ್ತ ಸಂಧಿಗತ ಪ್ರಥಮ ಪದ್ಯಗಳಿಂದ ಆರಂಭಿಸಿ ಅತ್ಯಂತ ವಿನಯ ಭಾವದಿಂದ ಹೇಳಿದ್ದಾರೆ. ಶ್ರೀ ಜಗನ್ನಾಥದಾಸಾರ್ಯರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ಬಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.